ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗ್ರುಹಲಕ್ಷ್ಮಿ ಯೋಜನೆದು ಒಂದು ಗುಡ್ ನ್ಯೂಸನ್ನು ಬಿಟ್ಟಿದ್ದಾರೆ. ಸೊ ಗುಡ್ ನ್ಯೂಸ್ ಅಂತ ಹೇಳೋದಕ್ಕಿಂತ ಇದು ಗುಡ್ ನ್ಯೂಸೇ, ಬಟ್ ಯಾವಾಗ ಗುಡ್ ನ್ಯೂಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಏನಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. YouTube ಲ್ಲಿ ಪ್ರತಿದಿನ ಒಂದೊಂದು ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇದ್ದಾವೆ. ಸೊ ಯೂಟ್ಯೂಬರ್ ಯಾರೇ ಒಬ್ಬ ಯೂಟ್ಯೂಬರ್ ಆದರೂ YouTube channel ನ ಮಾಡೋದು ಅಷ್ಟು ಈಸಿಯಾಗಿರೋದಿಲ್ಲ. ಸೊ ನಮಗೆ ವ್ಯೂಸು, ನೀವು ಕೊಡ್ತಕ್ಕಂಥ ಕಮೆಂಟ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವೇನು ಒಂದು ಲೈಕ್ ಕೊಟ್ಟ ತಕ್ಷಣ ನಮಗೆ ದುಡ್ಡು ಬರೋದಿಲ್ಲ, ಇದರದೇ ಆದ ಒಂದು ಕ್ರೈಟೀರಿಯಾ ಇರುತ್ತೆ. ಸೊ ಅದನ್ನು ಕಂಪ್ಲೀಟ್ ಮಾಡಿದಾಗ ಮಾತ್ರನೇ ನಮಗೆ ಹಣ ಬರೋವಂಥದ್ದಾಗಿರುತ್ತೆ. ಸೊ ವಿಡಿಯೋನ ನೋಡ್ತೀರಾ, ಅಟ್ಲೀಸ್ಟ್ ನಿಮ್ಮ ಒಂದು ಲೈಕ್, ಒಂದು ಕಮೆಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಕೊಡಿ ಅಂತ ಹೇಳ್ತೀನಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಗ್ರುಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಹೇಳ್ತಾ ಇದ್ದರೆ, ಗೃಹಲಕ್ಷ್ಮಿ ಯೋಜನೆದು ಸರ್ಕಾರದವ್ರು ಹೇಳ್ತಾ ಇದ್ದಾರೆ ನಾವು ಎರಡು ಕಂತನ್ನು ಮಾತ್ರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರ ಪ್ರಕಾರ ನಾವು ಆಲ್ರೆಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಕೊಟ್ಟಿದ್ದೀವಿ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಯಾವ ಲೆಕ್ಕದಲ್ಲಿ ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಅವ್ರ ಅಕೌಂಟಿಂದ ಏನಾದ್ರು ದುಡ್ಡು ಕಟ್ಟಾಗಿದೆನೋ ಅಥವಾ ನಮ್ಗಳ ಅಕೌಂಟಿಗೆ ಏನೋ ಬಂದಿಲ್ವೋ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅವ್ರ ಪ್ರಕಾರ ಎರಡು ಕಂತು ಅಂತ ಹೇಳ್ತಿದ್ರೆ ವಾಟೆವರ್, ಅದು ಆಮೇಲೆ ನೋಡೋಣ. ಸೊ ಇವತ್ತು ಬಂದಿರತಕ್ಕಂಥ ಒಂದು ಬಿಗ್ ಅಪ್ಡೇಟ್ ನ್ಯೂಸ್ ಏನಿದೆ ಅಂತ ಹೇಳಿದರೆ, ಇನ್ನು ಎರಡು ಮೂರು ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಎರಡು ಮೂರು ದಿನದಲ್ಲಿ ಹಣ ಅಂತೂ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಎರಡು ಮೂರು ದಿನದಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಪ್ರೊಸೆಸ್ನ ಚೇಂಜ್ ಮಾಡಿದ್ದಾರೆ. ಯಾವ ರೀತಿಯಾಗಿ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದರೆ, ಮುಂಚೆ ಎಲ್ಲ ನಮಗೆ ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ಹಣ ಬರ್ತಾ ಇತ್ತು. ಅಂದರೆ ಇವಾಗ ಒಂದು ಏನಂತ ಹೇಳಿದ್ರೆ, ಲಾಸ್ಟ್ ಮಾರ್ಚಲ್ಲಿ ಹಣ ಹಾಕೋದಕ್ಕಿಂತ ಮುಂಚೆ ಏನು ಹೇಳಿದ್ರು, ಎಲ್ಲ ಒಂದು ಜಿಲ್ಲಾ ಮತ್ತು ತಾಲೂಕು ಕಚೇರಿಗಳಿಗೆ ಹೋಗ್ಬಿಟ್ಟು ಅಲ್ಲಿನ ಒಂದು ತಾಲೂಕು ಪಂಚಾಯತಿಗಳಿಗೆ ಹೋಗಿ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದು ಆನಂತರ ಡಿ ಬಿ ಟಿ ಮುಖಾಂತರ ಹಣ ಬರುತ್ತೆ ಅಂತ ಹೇಳಿದ್ರಲ್ವ, ಆ್ಯಸ್ it is same ಇವಾಗ ಅದೇ ಪ್ರೊಸೆಸ್ನ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ತಡ ಆದ್ರೂ ಆಗ್ಬೋದು. ಬಟ್ ಇನ್ನು ಎರಡು ಮೂರು ದಿನಗಳಲ್ಲಿ ಮಹಿಳೆಯರ ಖಾತೆಗಂದ್ರೂ ಹಣ ಬರುತ್ತೆ. ಬಟ್ ಅದು ಎರಡು ಸಾವಿರ ಅಂತ ಹೇಳಿದ್ದಾರೆ. ಬಟ್ ಬೇರೆಯವರು ಮೂರು ನಾಲ್ಕು ಸಾವಿರ ಅಂತ ಹೇಳ್ತಾ ಇದ್ದಾರೆ, ಎರಡು ಕಂತಿನ ಹಣ ಅಂತ ಹೇಳ್ತಾ ಇದ್ದಾರೆ. ಅವ್ರ ಪ್ರಕಾರ ನಾವು ಕೊಡೋದೇ ಎರಡು ಕಂತು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವ್ದು ಸುಳ್ಳು ಯಾವ ನಿಜ ಖಂಡಿತವಾಗ್ಲೂ ಗೊತ್ತಿಲ್ಲ, ಅವರಿಗೆ ಗೊತ್ತು ಎಷ್ಟು ಕಂತಿನ ಹಣ ಬ್ಯಾಲೆನ್ಸ್ ಉಳಿದಿದೆ, ನಾವು ಎಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಡಿ ಬಿ ಟಿನಲ್ಲಿ ಅವ್ರು ಡಿ ಬಿ ಟಿ ಮುಖಾಂತರ ಹಣ ಹಾಕಿದ್ರೆ ಅದ್ರಲ್ಲಿ ತೋರಿಸ್ತಾ ಇದೆ ನಮಗೆ ಆಲ್ರೆಡಿ ಬರೀ ಇಪ್ಪತ್ತು ಕಂತು ಮಾತ್ರ ತೋರಿಸ್ತಾ ಇದೆ, ಇನ್ನು ಎರಡು ಕಂತಿನ ತೋರಿಸ್ತಾ ಇಲ್ಲ. ಸೊ ಅದ್ರ ಪ್ರಕಾರ ನೋಡೋದಾದ್ರೆ ಅವ್ರು ಇನ್ನ ನಾಲ್ಕು ಕಂತಿನ ಹಣವನ್ನು ಕೊಡಬೇಕು. ಸೊ ಇವಾಗ ಈ ಪ್ರೊಸೆಸ್ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲ ಒಂದು ಆಯಾ ಒಂದು ಡಿಸ್ಟ್ರಿಕ್ಟ್ ಮತ್ತೆ ತಾಲೂಕಲ್ಲಿ ಇರ್ತಕ್ಕಂಥ ತಾಲೂಕ್ ಪಂಚಾಯತಿಗಳಿಗೆ ಹಣ ಹಣನ ಹಾಕ್ತಾರೆ. ಸೊ ಅಲ್ಲಿಂದ ಅವ್ರೇನ್ ಮಾಡ್ತಾರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣನ ವರ್ಗಾವಣೆ ಮಾಡ್ತಾರೆ. ಸೊ ಅವರು ಅಲ್ಲಿಂದ ಡಿ ಬಿ ಟಿಗೆ ಹಾಕ್ತಾರೆ. ಸೊ ಇದು ಏನಂತ ಹೇಳಿದ್ರೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದಂಗೆ ಮಾಡ್ತಾ ಇದ್ದಾರೆ ಇವರು. ಸೊ ಇದು ಯಾವ ಕಾರಣಕ್ಕೆ ಈಗ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ಮುಂಚೆನೂ ಅದೇ ಹೇಳಿದ್ದು, ಅದು ಆಮೇಲೆ ಇಲ್ಲ ಲೇಟ್ ಆಗುತ್ತೆ ಪ್ರೊಸೆಸ್ ಅಂತ ಹೇಳ್ಬಿಟ್ಟು ನಾವು ಡಿ ಬಿ ಟಿ ಮುಖಾಂತರನೇ ಕೊಡ್ತೀವಿ, ಡೈರೆಕ್ಟ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಡಿ ಬಿ ಟಿ ಥ್ರೂನೇ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಮಧ್ಯದಲ್ಲಿ ಮತ್ತೆ ತಾಲೂಕು ಕಚೇರಿಗಳಿಗೆ ತೊಗೊಂಬಂದು, ತಾಲೂಕು ಪಂಚಾಯತಿಗಳಿಗೆ ತೊಗೊಂಬಂದು ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹೋಗುತ್ತೆ. ಸೊ ಅದಾದ ನಂತರ ಡಿ ಬಿ ಟಿ ಮುಖಾಂತರ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇವರು ಸಮಯ ಸಿಗ್ಲಿ ಜಾಸ್ತಿ ಅಂತ ಹೇಳ್ತಾ ಇದ್ದಾರೋ ಇಲ್ಲ ನಿಜವಾಗ್ಲೂ ಹಾಗೆ ಹಣ ಬರುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಹೇಳ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಇನ್ನೆರಡು ಮೂರು ದಿನ, ಇವತ್ತು ಶುಕ್ರವಾರ ಇದೆ, ಇನ್ನೇನು ನಾಳೆ ಶನಿವಾರ ಭಾನುವಾರ ರಜಾ. ಸೊ ಸೋಮವಾರಕ್ಕೆ ಮೇ ಬಿ ಅವ್ರು ಸ್ಟೇಟ್ಮೆಂಟ್ ಕೊಡ್ಬೋದು, ನಾವು ಬಿಡುಗಡೆ ಮಾಡಿದ್ದೀವಿ ಈ ವಾರದಲ್ಲಿ ಬರುತ್ತೆ ಅಂತ. ಬಟ್ ಹಣ ಬಂದಾಗಲೇ ಗ್ಯಾರಂಟಿ. ಅವ್ರು ಹೇಳಿರೋ ಪ್ರಕಾರ ಹಬ್ಬಕ್ಕೆ ಕೊಡ್ತೀವಿ ಅನ್ನೋದಾಗಿದ್ರೆ ವರಮಹಾಲಕ್ಷ್ಮಿ ಅನ್ನೋದು ಸೊ ನಮ್ಮ ಒಂದು ಹೆಣ್ಮಕ್ಳಿಗೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಿದೆ. ವರಮಹಾಲಕ್ಷ್ಮಿ ಹಬ್ಬ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಲ್ಲಿ ಬರ್ತಕ್ಕಂಥ ಈ ಒಂದು ವರಮಹಾಲಕ್ಷ್ಮಿ ಹಬ್ಬನ ಎಲ್ಲ ಮಹಿಳೆಯರು ತುಂಬ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಸೊ ಅವರಿಗೆ ಅವ್ರದ್ದೇ ಆದಂಥ ಒಂದಷ್ಟು ಖರ್ಚುಗಳಿರುತ್ತೆ. ಸೊ ಇದೇ ಲಕ್ಷ್ಮೀ ಮೇಡಮ್ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಏನಂತ ಹೇಳಿದ್ರೆ ಹಬ್ಬಕ್ಕೆ ವರಮಹಾಲಕ್ಷ್ಮಿಗೆ ಮಹಿಳೆಯರಿಗೆ ಗುಡ್ ನ್ಯೂಸ್ ಕೊಡ್ತೀವಿ ಅಂತ. ವರಮಹಾಲಕ್ಷ್ಮಿ ಮುಗಿದ್ರೆ ಅವ್ರು ಗುಡ್ ನ್ಯೂಸ್ ಅಂತೂ ಬರಲಿಲ್ಲ. ಸೊ ಇವಾಗ ವರಮಹಾಲಕ್ಷ್ಮಿ ಆಗಿ ಮೂರ್ನಾಲ್ಕು ದಿನ ಅಂತ ಹೇಳ್ತಿದ್ದಾರೆ, ಅಂದ್ರೆ ಸೋಮವಾರದ ನಂತರ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅಂತ. ಯಾಕಂದ್ರೆ ಅವ್ರು ಹೇಳಿದ್ರೆ ನಾವು ಕೇಳಬೇಕಲ್ವಾ. ಸೊ ಅವ್ರು ಯಾವಾಗ ಹಾಕ್ತಾರೋ ಅವಾಗಲೇ ತಗೋಬೇಕು, ಕೊಡ್ರಿ ಅಂತ ಕೇಳೋಕ್ಕೂ ಆಗಲ್ಲ ಅವರಿಗೆ. ಸೊ ಅವ್ರು ಯಾವಾಗ ಹಾಕ್ತಾರೋ ಅವಾಗ್ಲೇ ತಗೋಬೇಕು. ಬಟ್ ಯಾರಿಗಾದ್ರೂ ಹಣ ಬಂದಿದೆ ಅಥವಾ ಇಪ್ಪತ್ತನೇ ಕಂತು ಬಂದಿದೆ, ಇಪ್ಪತ್ತನೇ ಕಂತು ಆಲ್ರೆಡಿ ಆಗೋಗಿದೆ, ಅವ್ರು ಇಪ್ಪತ್ತೊಂದು ಮುಗಿಸಿದೀವಿ ಅಂತಿದ್ರೆ, ಬಟ್ ನಮ್ಮ ಪ್ರಕಾರ ಈಗ ಬರೋದು ಇಪ್ಪತ್ತೊಂದನೇ ಕಂತು. ಸೊ ಯಾರಿಗಾದ್ರೂ ಹಣ ಜಮಾ ಆಯಿತು ಅಂತ ಹೇಳಿದ್ರೆ ಯಾವ ಡಿಸ್ಟಿಕ್ಕಲ್ಲಿ ಯಾರಿಗೆ ಜಮಾ ಆಗಿದೆ ಅನ್ನೋದನ್ನ ದಯವಿಟ್ಟು ನಿಮ್ಮ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಸುಳ್ಳು ಕಮೆಂಟ್ಗಳನ್ನು ಹಾಕಬೇಡಿ. ನಿಮ್ಮ ಕಮೆಂಟ್ಗಳನ್ನ ಇಟ್ಕೊಂಡೆ ನಾವು ವಿಡಿಯೋ ಮಾಡ ಮಾಡ್ತಾ ಇರ್ತೀವಿ. ಸೊ ಏನಿದೆ ಅದನ್ನು ಮಾತ್ರ ಹಾಕಿ. ನಮಗೆ ಏನು ನೋಟಿಫಿಕೇಶನ್ ಬಂದಿರುತ್ತೆ, ಸರ್ಕಾರದಿಂದ ಏನು ಮಾಹಿತಿ ಇರುತ್ತೋ ನಾವು ಆ ಒಂದು ವಿಡಿಯೋನ ಮಾತ್ರ ಮಾಡ್ತೀವಿ. ಸೊ ಯಾರಿಗಾದ್ರೂ ಹಣ ರಿಸೀವ್ ಆದರೆ ಸೊ ನಮಗೆ ಇಂಥ ಡಿಸ್ಟಿಕ್ಕಲ್ಲಿ ಬಂದಿದೆ ಹಣ, ಇಷ್ಟನೇ ಕಂತಿನ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟನ್ನು ಹಾಕಿ. ಯಾಕಂತೇಳಿದ್ರೆ ನಿಮಗೆ ಬಂದಿರತಕ್ಕಂಥ ಹಣ ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ಸೊ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡಿದರೆ ಎಷ್ಟೋ ಜನ ಗೊತ್ತಿರೋದಿಲ್ಲ, ಇಲ್ಲ ನಿಲ್ಸೇ ಬಿಟ್ರನೋ ಅಂತ ತಿಳ್ಕೊಂಡಿರ್ತಾರೆ. ಸೊ ಅವ್ರಿಗೂ ಒಂದು ಸಮಾಧಾನ, ಯಾರಿಗೋ ಒಂದು ಇಬ್ರಿಗೆ ಬಂದಿದೆ ಒಂದು ಡಿಸ್ಟಿಕಲ್ಲಿ ಅಂತ ಹೇಳಿದ್ರೆ ಉಳಿದವ್ರಿಗೂ ಬರುತ್ತೆ ಅನ್ನೋ ಒಂದು ಸಮಾಧಾನ ಅವ್ರಿಗೂ ಇರುತ್ತೆ. ಸೊ ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಇನ್ನೊಂದು ಎರಡು ಮೂರು ದಿನ ಅಂತ ಹೇಳಿದ್ದಾರೆ, ಕಾಯೋಣ, ಹಣ ಬಂತು ಅಂತ ಹೇಳಿದ್ರೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಅದೇ ರೀತಿಯಾಗಿ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.